ಒಂದೊಳ್ಳೆ ರುಚಿಕರವಾಗಿರೋ ಮಟನ್ ಕರಿನ ಹೇಗೆ ಮಾಡ್ಕೊಳ್ಳೋಣ ಅಂತ ನೋಡೋಕೆ ಬನ್ನಿ. ಇಲ್ಲಿ ನಾನು ಒಂದು ಅರ್ಧ ಕೆ ಜಿಗಿನ್ನ ಸ್ವಲ್ಪ ಜಾಸ್ತಿ, ಅಂದರೆ ಒಂದು ಮುಕ್ಕಾಲು ಕೆ ಜಿಯಷ್ಟು ಮಟನ್ನ ತೊಗೊಂಡಿದ್ದೀನಿ. ಇದಂತೂ ತುಂಬ ರುಚಿಯಾಗಿರುತ್ತೆ. ನಮ್ಮ Karunada Aduge ಚಾನಲ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ಸಪೋರ್ಟ್ ಮಾಡಿ, ಕನ್ನಡಿಗರನ್ನ ಬೆಳೆಸಿ. ನೋಡಿ, ಇದಕ್ಕೆ ಬೇಕಾಗಿರೋಂಥ ಸಾಮಾನ ನೋಡ್ಕೊಳ್ಳಿ. ಶುಂಠಿ ಬೆಳ್ಳುಳ್ಳಿ ಬೇಕು. ಇದು ನಾನು ಇಲ್ಲಿ ತುಂಬ ರುಚಿ ಬರೋದಕ್ಕೋಸ್ಕರ ಪಾಲಕ್ ಸೊಪ್ಪು, ಗಸಗಸೆ, ಮತ್ತು ಸ್ವಲ್ಪ Marathi muggu, ಕಲ್ಲು ಹೂವು, ಸೋಂಪು, ಒಣಮೆಣ್ಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಮೆಂತ್ಯ ಸೊಪ್ಪು. ಇದಂತೂ ನೀವು ಮಿಸ್ ಮಾಡಲೇಬೇಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ, ಗಸಗಸೆ, ಈರುಳ್ಳಿ, ಇದು ಮತ್ತು ಸ್ವಲ್ಪ ಚಕ್ಕೆ, ಲವಂಗ ಇದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಈಗ ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ನೀವು ಈರುಳ್ಳಿನ ಹುರ್ಕೊಬೇಕು. ಹಾಗೆ ಸ್ವ ಏನು ಚಕ್ಕೆ, ಲವಂಗ, ಬೆಳ್ಳುಳ್ಳಿ, ಶುಂಠಿ ಮತ್ತು ಕಲ್ಲು ಹೂವು, ಸೋಂಪು ಇದನ್ನು ಹಾಕ್ಕೊಂಡು ರೋಸ್ಟ್ ಮಾಡ್ಕೋಬೇಕು. ಇದು ಪರಿಮಳನ ಕೊಡುತ್ತೆ. ಒಂದೇ ಒಂದು ಟೊಮೊಟೊ ಸಾಕು, ಟೊಮೊಟೊ ಜಾಸ್ತಿ ಬೇಡ. ಟೊಮೊಟೊ ಸ್ವಲ್ಪ ಕಮ್ಮಿ ಇದ್ದಷ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗಲೇ ನಾವು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ವಿ. ಖಾರಕ್ಕೆ ಸ್ವಲ್ಪ ನಿಮ್ಮ ಮನೇಲಿ ಏನು ಖಾರ ಪುಡಿ ಇದೆ ಅದನ್ನು ಹಾಕ್ಕೊಂಡು ರುಬ್ಕೊಂಡು ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಒಂದು ಸ್ಪೂನ್ ಅಥವಾ ಎರಡು ಸ್ಪೂನ್ ಖಾರದ ಪುಡಿನ ಹಾಕೋತೀನಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ನೀವು ಮೆಂತ್ಯ ಸೊಪ್ಪು ಹಾಕ್ಕೊಂಡು ಇದನ್ನು ಸ್ವಲ್ಪ ಬಾಡಿಸ್ಕೊಂಬಿಡ್ಬೇಕು, ಯಾಕಂದರೆ ಅದರಲ್ಲಿರೋ ಕಹಿ ಎಲ್ಲ ಹೋಗುತ್ತೆ. ಆಮೇಲೆ ಪಾಲಕ್ ಸೊಪ್ಪು ಹಾಕ್ಕೊಳ್ಳಿ, ಇದನ್ನು ಸ್ವಲ್ಪ ಬಾಡಿಸ್ಕೊಳ್ಳಿ. ಪಾಲಕ್ ಸೊಪ್ಪಂತೂ ತುಂಬ ಟೇಸ್ಟ್ ಕೊಡುತ್ತೆ. ಸ್ವಲ್ಪ ಗಸಗಸೆ, ಇದು ಆಪ್ಷನಲ್, ಇದ್ದರೆ ಹಾಕೋಬೋದು, ಇಲ್ಲದೇ ಇದ್ದರೆ ಬಿಡ್ಬೋದು. ಸ್ವಲ್ಪ ಕಾಯಿ ತುರಿ ಹಾಕ್ಕೊಳ್ಳಿ. ನೀವು ಕಾಯಿ ತುರಿ ಹಾಕ್ಕೊಂಡು ಹಿಂದೆಯೇ ಹುರ್ಗಡ್ಲೆ ಹಾಕ್ಕೊಳ್ಳಿ. ಹುರ್ಗಡ್ಲೆ ಏನಕ್ಕೆ ಅಂದರೆ ಕರಿ ಸ್ವಲ್ಪ ದ ಗೊಜ್ಜು ದಪ್ಪ ಬರಲಿ ಅಂತ, ಅಂದರೆ ಮಂದ ಇರುತ್ತೆ ಗೊಜ್ಜು. ಈಗ ನೀವು ಕರ್ಬೇವಿನ ಸೊಪ್ಪು ಹಾಕ್ಕೊಂಡು, ಕರ್ಬೇವಿನ ಸೊಪ್ಪು ಹಾಕೊಂಡ ತಕ್ಷಣ ಸ್ವಲ್ಪ ಹಿಂಗೆ ಕೈ ಆಡಿಸ್ಬಿಟ್ಟು ಸ್ವಲ್ಪ ಸ್ಟವ್ ಆಫ್ ಮಾಡ್ಕೊಂಬಿಡ್ಬೇಕು. ಯಾಕೆ ಅಂದರೆ ಕಾಯಿ ಕರ್ತು ಕೊತ್ತಂಬರಿ ಸೊಪ್ಪು ಜಾಸ್ತಿ ರೋಸ್ಟ್ ಆಗಬಾರ್ದು. ಈಗ ನೀವೇನು ರೋಸ್ಟ್ ಮಾಡ್ತಾಯಿದ್ದೀರಾ ಅದು ತುಂಬಾ ರೋಸ್ಟ್ ಆಗಬಾರ್ದು, ಮಧ್ಯದಲ್ಲಿರಬೇಕು. ನೋಡಿ, ಇವಾಗ ಮೆಣಸು ಹಾಕೋತೀನಿ. ಮೆಣಸನ್ನ ರೋಸ್ಟ್ ಮಾಡೋಲ್ಲ, ಯಾಕಂದರೆ ಟೇಸ್ಟ್ ಬರಲಿ ಅಂತ. ಇವಾಗ ನೀವು ಇದನ್ನೆಲ್ಲ ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಂಡು ಇಟ್ಕೋಬೇಕು. ನೋಡಿ, ಈಗ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ತುಪ್ಪ ಹಾಕೋತಾ ಇದ್ದೀನಿ. ತುಪ್ಪ ಟೇಸ್ಟನ್ನ ಎನ್ಹ್ಯಾನ್ಸ್ ಮಾಡುತ್ತೆ, ತುಂಬಾ ರುಚಿ ಕೊಡುತ್ತೆ, ತುಂಬ ಚೆನ್ನಾಗಿರುತ್ತೆ. ಈಗ ನೀವು ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಬಾಡಿಸ್ಕೋಬೇಕು. ಈರುಳ್ಳಿನೂ ಅಷ್ಟೇ ಒಳ್ಳೆ ಟೇಸ್ಟ್ ಕೊಡುತ್ತೆ. ಇನ್ನೇನಿದೆ, ಒಂದು ಅರ್ಧ ಟೊಮೊಟೊ ಅಥವಾ ಚಿಕ್ಕದೊಂದು ಟೊಮೊಟೊ ಹಾಕ್ಕೊಂಡು ಇದನ್ನು ನೀವು ರುಬ್ಕೊ ಒಗ್ಗರಣೆ ಮಾಡ್ಕೋಬೇಕು. ಇದಕ್ಕೆ ಮಟನ್ ಹಾಕ್ಕೊಬೇಕು. ನಾನಿಲ್ಲಿ ಒಂದು ಕೆ ಜಿ ಮುಕ್ಕಿಂತ ಸ್ವಲ್ಪ ಕಮ್ಮಿ, ಅಂದರೆ ಒಂದು ಮುಕ್ಕಾಲು ಕೆ ಜಿ ಮಟನ್ ಹಾಕೋತಾ ಇದ್ದೀನಿ. ಒಂದು ಐದಾರು ಜನ ಆರಾಮಾಗಿ ಊಟ ಮಾಡ್ಬೋದು. ಇದು ಮಿಕ್ಕಿದ್ರೂ ಕೂಡ ನೀವು ಬಿಸಿ ಮಾಡ್ಕೊಂಡು ತಿಂದರೆ ಏನೂ ಟೇಸ್ಟಲ್ಲಿ ಬದಲಾಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಅರಶಿನ ಉಪ್ಪು ಹಾಕ್ಕೊಂಡು ಇವಾಗ ನೀವು ಇದನ್ನು ರೋಸ್ಟ್ ಮಾಡ್ಕೊಬೇಕು. ಚೆನ್ನಾಗಿ ರೋಸ್ಟ್ ಆದಮೇಲೆ ನಾವೇನು ರುಬ್ಬಿರ್ತೀವಿ ಮಸಾಲೆ, ಆ ಮಸಾಲೆನೇ ಹಾಕ್ಕೊಂಡು ತಿರುವು ಹಾಕ್ಕೊಳ್ಳಿ. ಚೆನ್ನಾಗಿ ತಿರುಗಿಸ್ಕೊಂಡು ಇವಾಗಲೇ ಸ್ವಲ್ಪ ಉಪ್ಪು ಹಾಕಿ ಇದರ ಲಿಡ್ ಕ್ಲೋಸ್ ಮಾಡಿ ಎಷ್ಟು ಬೇಕಷ್ಟು ನೀರು ಹಾಕ್ಕೊಳ್ಳಿ. ನೀರು ಹಾಕ್ಕೊಳ್ಬೇಕಾದ್ರೆ ನೋಡ್ಕೊಳ್ಳಿ, ಇದು ಕರಿಯಾಗಿರೋದ್ರಿಂದ ತುಂಬ ಸಾಂಬಾರು ಸಾಂಬಾರು ಥರ ಬಂದರೆ ಟೇಸ್ಟ್ ಕೊಡೋದಿಲ್ಲ, ಸ್ವಲ್ಪ ಗಟ್ಟಿ ಇರಬೇಕು. ನೀವು ಕುಕ್ಕರಲ್ಲಿ ಹಾಕಿ ಏನು ನೀರು ಹಾಕ್ತೀರಾ ಅದೇ ಕಂಸಿಸ್ಟೆನ್ಸಿಗಿರುತ್ತೆ. ನೀವು ಹೆಚ್ಚಿಗೆ ನೀರು ಹಾಕಿದ್ರೆ ತೆಳುವಾಗುತ್ತೆ. ಎಷ್ಟು ಬೇಕಷ್ಟು ಹಾಕ್ಕೊಂಡು ಕುಕ್ಕರ್ ಕ್ಲೋಸ್ ಮಾಡಿ ಕುಕ್ಕರ್ ಕೂಗಿಸ್ಕೊಂಡು ನೋಡಿ. ಕುಕ್ಕರ್ನ ಓಪನ್ ಮಾಡಿದ್ಮೇಲೆ ಎಷ್ಟು ರುಚಿ ಇರುತ್ತೆ, ಎಷ್ಟು ಘಮ ಅಂದರೆ ಮನೆಯೆಲ್ಲ ಘಮ ಘಮ, ಮಕ್ಕಳೆಲ್ಲ ಹಿಂದೆ ಮುಂದೆ ಓಡಾಡ್ತಿದ್ದಾರೆ, ನನಗೆ ಕೊಡಿ ನನಗೆ ಕೊಡಿ ಅಂತ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಇಷ್ಟು ತಿಕ್ನೆಸ್ ಇದ್ದರೆ ಸಾಕು. ನೀವು ಬಿಸಿ ಮಾಡಿಕೊಂಡು ಆರಾಮಾಗಿ ಇದು ಮಾಡೋದು. ನೀವೆಲ್ಲಾರ ಹೋದರೂ ಕೂಡ ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡು ಆರಾಮಾಗಿ ಬಿಸಿ ಮಾಡ್ಕೊಂಡು ತಿನ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸತಿ ಮಾಡಿ ನೋಡಿ. Karunada Aduge ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ನೋಡಿರಿ. Thank you.